ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಸೋಪ್ಗಳು ಸಿಗ್ತಾ ಇರುತ್ತೆ. ಆದರೆ ನಮಗೆ ಯಾವುದು ಸೂಟ್ ಆಗುತ್ತೆ, ಯಾವ ಸೋಪನ್ನು ಯೂಸ್ ಮಾಡಬೇಕು ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ. Hi dear viewers, welcome back to my channel Jyothi's lifestyle. ಇವತ್ತು ನಾವು ಒಂದು ನೀಮ್ ಸೋಪನ್ನು ಮಾಡೋದನ್ನ ನೋಡೋಣ. ಅದು ಏನಕ್ಕೆ, ಯಾಕೆ ಯೂಸ್ ಮಾಡಬೇಕು, ಎಂಥವ್ರು ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೇದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇದು ಒಂದು ಗ್ಲಿಸರಿನ್ ಸೋಪ್ ಬೇಸು. ಇದು ನಿಮಗೆ ಆನ್ಲೈನ್ ಅಲ್ಲಿ ತುಂಬಾ ಈಸಿಯಾಗಿ ಸಿಗುತ್ತೆ. ನಿಮ್ಗೆ ಇದರಲ್ಲಿ ತುಂಬಾನೇ ವೆರೈಟೀಸ್ ಬರುತ್ತೆ. ನಿಮ್ಗೆ ಯಾವ ರೀತಿ ಸೋಪ್ ಬೇಸ್ ಬೇಕು ಅದನ್ನ ಚೂಸ್ ಮಾಡ್ಬೋದು. ನಾನಿಲ್ಲಿ ಗ್ಲಿಸರಿನ್ ಸೋಪ್ ತಗೊಂಡಿದ್ದೀನಿ. 2 ಸೋಪ್ ಮಾಡೋ ಅಷ್ಟು ಮಾತ್ರ ನಾನು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಸಣ್ಣದಾಗಿ ನಾವು ಕಟ್ ಮಾಡ್ಕೊಳ್ತೀವಿ ಅಷ್ಟು ಬೇಗ ನಮ್ಗೆ ಈ ಸೋಪು ರೆಡಿ ಆಗುತ್ತೆ. ಅಂದ್ರೆ ನಮ್ಗೆ ಬೇಗ ಮೆಲ್ಟ್ ಆಗುತ್ತೆ. ಇದು ಮೆಲ್ಟ್ ಅಂಡ್ ಪೋರ್ ಮಾಡ್ತಾ ಇರುವಂತ ಸೋಪ್. ನಾನು ಕೆಳಗಡೆ ಪಾತ್ರೆಯಲ್ಲಿ ನೀರಿಟ್ಟು ಮೇಲ್ಗಡೆ ನಾವು ಇದನ್ನ ಇಡೋ ಅಂತದ್ದು. ಇದನ್ನ ಆಗಾಗ ನಾವು ಮಿಕ್ಸ್ ಮಾಡ್ತಾ ಇರ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬೇವಿನ ಸೊಪ್ಪು ತಗೊಂಡಿದ್ದೀನಿ, ಫ್ರೆಶ್ ಆಗಿರುವಂತದ್ದು. ಚೆನ್ನಾಗಿ ತೊಳೆದು ಒಂದು ಹಿಡಿಯಷ್ಟು ತಗೊಂಡಿದ್ದೀನಿ. ಇದಕ್ಕೆ ಮತ್ತೆ ನಾನು ಅಲೋವೆರಾ ಪೀಸಸ್ ಕೂಡ ಹಾಕೊಳ್ತಾ ಇದ್ದೀನಿ ಫ್ರೆಶ್. ನಿಮ್ಗೆ ಇವೆರಡು ಫ್ರೆಶ್ ಸಿಕ್ಕಿಲ್ಲ ಅಂದ್ರೆ ಇಲ್ಲಿ ಡ್ರೈ ಆಗಿ ಕೂಡ ಯೂಸ್ ಮಾಡ್ಕೋಬಹುದು. ಅಲೋವೆರಾ ಪೌಡರ್ ಕೂಡ ಸಿಗುತ್ತೆ, ನೀಮ್ ಪೌಡರ್ ಕೂಡ ಸಿಗುತ್ತೆ. ಸೊ ಇಲ್ಲಿ ನನಗೆ ಫ್ರೆಶ್ ಆಗಿ ಸಿಕ್ಕಿದ್ರಿಂದ ನಾನು ಇಲ್ಲಿ ಫ್ರೆಶ್ ಆಗಿ ತಗೊಂಡಿದ್ದೀನಿ. Anti bacterial, anti fungal, anti inflammatory ಗುಣ ಬೇವಿನ ಸೊಪ್ಪಲ್ಲಿ ಇರೋದ್ರಿಂದ ಸೊ ಇದನ್ನ ನಾವು ಯೂಸ್ ಮಾಡಿದ್ರೆ ತುಂಬಾ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇಂದ ಏನಾದ್ರೂ ನಮ್ಮ ಮುಖದಲ್ಲಿ ಮೊಡವೆಗಳಾಗಿದ್ರೆ ಅದು ಕೂಡ ರಿಮೂವ್ ಆಗುತ್ತೆ. ಮತ್ತೆ ನಮ್ಮ ಸ್ಕಿನ್ ಅನ್ನ ಸ್ಮೂತ್ ಮಾಡುತ್ತೆ, ವೈಟ್ನಿಂಗ್ ಮಾಡುತ್ತೆ. ಸೊ ಇವಾಗ ನಾನು ಇಲ್ಲಿ ಒಂದ್ ಸ್ವಲ್ಪ ನೀರ್ ಹಾಕಿ ಇದನ್ನ ಪೇಸ್ಟ್ ಮಾಡ್ಕೊಂಡ್ ಬಂದಿದ್ದೀನಿ, ಅಲೋವೆರಾ ಮತ್ತೆ ಬೇವಿನ ಸೊಪ್ಪನ್ನ. ಇದನ್ನ ಚೆನ್ನಾಗಿ ಆದಷ್ಟು ನಾವು ಸಣ್ಣದಾಗಿ ಜಾಲರಿ ಇರುತ್ತಲ್ಲ, ಅಂದ್ರೆ ಸ್ಟ್ರೈನರ್ ಇರುತ್ತೆ, ಅದರಲ್ಲಿ ನಾವು ಸ್ಟ್ರೈನ್ ಮಾಡ್ಕೊಳ್ಳೋಣ. ಸ್ಕಿನ್ ಅನ್ನ ಕ್ಲೆನ್ಸ್ ಮಾಡುತ್ತೆ. ನಮ್ಮಲ್ಲಿ ಆ ಸ್ಕಿನ್ ಅಲ್ಲಿ ಇರುವಂತಹ ಕೊಳೆ ಆಗ್ಬೋದು ಎಲ್ಲವನ್ನು ಅದು ನೀಟಾಗಿ ಕ್ಲೀನ್ ಮಾಡಿ ನಮ್ಮ ಸ್ಕಿನ್ ಅನ್ನ ಕ್ಲಿಯರ್ ಮತ್ತೆ ಸಾಫ್ಟ್ ಅನ್ ಮತ್ತೆ ರಿಫ್ರೆಶ್ ಮಾಡುತ್ತೆ. ಅಂದ್ರೆ ತುಂಬಾ ಒಂದು ಒಳ್ಳೆ ಸೋಪ್ ಅಂತಾನೆ ಹೇಳ್ಬೋದು. ಮಾರ್ಕೆಟ್ ಅಲ್ಲಿ ಸಿಗುವಂತ ಈ ಕೆಮಿಕಲ್ ಯುಕ್ತ ಸೋಪ್ ಗಳನ್ನ ಯೂಸ್ ಮಾಡೋಕ್ಕಿಂತ ಈ ರೀತಿಯಾಗಿ ಮೆಲ್ಟ್ ಅಂಡ್ ಪೋರ್ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಕೋಲ್ಡ್ ಪ್ರೆಸ್ ಆರ್ಗ್ಯಾನಿಕ್ ಸೋಪ್ ಅನ್ನ ಯೂಸ್ ಮಾಡ್ಬೋದು. ಸದ್ಯದಲ್ಲೇ ಆ ವಿಡಿಯೋಗಳು ಕೂಡ ಬರುತ್ತೆ, ಮತ್ತೆ ಆರ್ಡರ್ ಕೂಡ ನೀವು ಪ್ಲೇಸ್ ಮಾಡ್ಬೋದು. ಈಗ ಈ ಒಂದು ಪೇಸ್ಟ್ಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಅಷ್ಟು ಗ್ಲಿಸರಿನ್ ಅನ್ನ ಹಾಕೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಅಷ್ಟು ರೋಸ್ ವಾಟರ್. ಸೊ ಎಲ್ಲ ನ್ಯಾಚುರಲ್ಲು. ನೀವು ಬೇಕಿದ್ರೆ ರೋಸ್ ವಾಟರ್ನು ಕೂಡ ಮನೇಲೆ ಮಾಡ್ಕೊಳ್ಬೋದು.
1 ಟೇಬಲ್ ಸ್ಪೂನ್ ಅಷ್ಟು ಸ್ವೀಟ್ ಆಲ್ಮಂಡ್.
ಆಲ್ಮಂಡ್ ಆಯಿಲ್ ಅನ್ನ ಹಾಕೊಳ್ತಾ ಇದ್ದೀನಿ. ಅಂದ್ರೆ ಇದು ನಾವು ಫೇಸ್ ಕೂಡ ಯೂಸ್ ಮಾಡ್ಬೋದು, ಹೊಟ್ಟೆ ಕೂಡ ಯೂಸ್ ಮಾಡ್ಬೋದು. ಮತ್ತೆ ಇಲ್ಲಿ 2 ಕ್ಯಾಪ್ಸುಲ್ ಆಗುವಷ್ಟು ನಾನು ವಿಟಮಿನ್ ಇ ಕ್ಯಾಪ್ಸುಲ್ ಆಯಿಲ್ ಅನ್ನ ಹಾಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ನಮ್ಮ ಸ್ಕಿನ್ಗೆ ಒಂದು ಒಳ್ಳೆ ನಾರಿಶಿಂಗ್ ಕೊಡುತ್ತೆ. ಮತ್ತೆ ಈ ಬೇವಿನ ಸೊಪ್ಪು, ಅಲೋವೆರಾ, ಅರಿಶಿನ, ಗ್ಲಿಸರಿನ್ ಎಲ್ಲ ಇರೋದ್ರಿಂದ ನಮ್ಗೆ ಒಂದು ನ್ಯಾಚುರಲ್ ಆಗಿ ಕ್ಲೆನ್ಸ್ ಆಗಿ ಒಂದು ಮುಖದಲ್ಲಿ ಒಂದು ಒಳ್ಳೆಯ ಒಂದು ಗ್ಲೋ ಕೊಡುತ್ತೆ. ಸೊ ಇದನ್ನ ನೀವು ಮನೇಲೆ ಮಾಡ್ಕೊಂಡು ಯೂಸ್ ಮಾಡಿ. ಈ ಮೆಲ್ಟ್ ಅಂಡ್ ಪೋರ್ ಅಂತೂ ಯಾರು ಬೇಕಾದ್ರೂ ಮಾಡ್ಬೋದು, ಇಲ್ಲಾಂದ್ರೆ ನೀವು ನನ್ಗೆ ಆರ್ಡರ್ ಕೂಡ ಕೊಡ್ಬೋದು. ಸೊ ಇದನ್ನೆಲ್ಲಾನು ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಇದು ಒಂದು 5 to 10 minutes ಅಷ್ಟೇನೆ. ಸೊ ಅದು ಮೆಲ್ಟ್ ಆಗೋಗಿದೆ ನೀಟಾಗಿ.
ಸೊ ಇವಾಗ ನಾವು ಏನ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅದನ್ನ ಅಲ್ಲೇ ಹಾಕಿ ಮತ್ತೆ ನಾವ್ ಇದನ್ನ ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡೋಣ. ಬೇಕಿದ್ರೆ ಇಲ್ಲಿ ಸ್ಟವ್ ಆಫ್ ಮಾಡ್ಕೋಬಹುದು, ಇಲ್ಲ ಇದನ್ನ ಕೆಳಗೆ ಇಳಿಸಿ ನಂತರ ಕೂಡ ಮಿಕ್ಸ್ ಮಾಡ್ಕೋಬಹುದು. ಬೇಗ ಇದು ಗಟ್ಟಿ ಆಗೋದ್ರಿಂದ ನಾನು ಇದನ್ನ ಮೇಲೇನೆ ಇಟ್ಟಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಂತರ ನಾವು ಮೋಲ್ಡ್ಗೆ ಒಂದ್ ಸ್ವಲ್ಪ ವ್ಯಾಸ್ಲಿನ್ ಅಥವಾ ಕೊಬ್ಬರಿ ಎಣ್ಣೆ ಒಂಚೂರು ಹಚ್ಚಿ ನಂತರ ಇದನ್ನ ಮೋಲ್ಡಿಗೆ ಹಾಕೋದು ಅಷ್ಟೇನೆ. ಸೊ ಇದು ನಮ್ಮ ಪಿಗ್ಮೆಂಟೇಷನ್ ಕೂಡ ದೂರ ಮಾಡುತ್ತೆ. ಸೊ ಹಾಗಾಗಿ ಸ್ಕಿನ್ ನ ವೈಟಿಂಗ್ ಮಾಡೋದ್ರಿಂದ ಡಾರ್ಕ್ ಸ್ಪಾಟ್ಸ್ ಆಗ್ಬೋದು, ಪಿಗ್ಮೆಂಟೇಷನ್ ಆಗ್ಬೋದು, ಎಲ್ಲಾನು ಕೂಡ ಇದು ಲೈಟ್ ಮಾಡುತ್ತೆ, ದೂರ ಮಾಡುತ್ತೆ. ಮತ್ತೆ ಇದ್ರ ಜೊತೆ ನಾನು ಇನ್ನೂ ಒಂದು ಸೋಪ್ ಮಾಡಿದೀನಿ. ಸೊ ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. 2-3 ಅವರಿಗೆನೆ ಬೇಗನೆ ಇದು ನಮ್ಗೆ ಗಟ್ಟಿ ಆಗುತ್ತೆ. ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು, ಅನ್ಮೋಲ್ಡ್ ಮಾಡ್ಬೋದು ನಾವು. ಸೊ ಇದನ್ನ ನಾನು ಒಂದು 2-3 ಅವರ್ಸು ಹೀಗೆ ಬಿಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೋಮ್ ಮೇಡ್ ಆರ್ಗ್ಯಾನಿಕ್ ಶಾಂಪೂನ, ಲಿಕ್ವಿಡ್ ಶಾಂಪೂನ ಮಾಡಿದ್ದೀನಿ. ಸೊ ನೀವು ಆ ವಿಡಿಯೋ ನೋಡಿಲ್ಲ ಅಂದ್ರೆ ಖಂಡಿತ ನೋಡಿ. ಆ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ವಿಡಿಯೋನು ಒಂದ್ಸರಿ ಚೆಕ್ ಮಾಡಿ, ಬೇಕಿದ್ರೆ ನೀವು ಆರ್ಡರ್ ಕೂಡ ಮಾಡ್ಕೋಬಹುದು. ಈಗ ಇದು ಗಟ್ಟಿಯಾಗಿದೆ, ನೋಡ್ತಾ ಇದ್ದೀರಲ್ಲ, ನೀಮ್ ಸೋಪು ತುಂಬಾ ಚೆನ್ನಾಗಾಗಿದೆ. ಕೆಳಗಡೆ ನಾನಿಲ್ಲಿ ಸ್ವಲ್ಪ ಇದಕ್ಕೆ ವ್ಯಾಸ್ಲಿನ್ ಹಾಕಿದ್ದೆ. ಸೊ ಹಾಗಾಗಿ ಸ್ವಲ್ಪ ಆಯಿಲ್ ಕಾಣ್ತಾ ಇದೆ ಅಷ್ಟೇನೆ. ಒಂದು ವಾಶಿಗೆ ನಿಮ್ಗೆ ಅದು ಆಯಿಲ್ ಕ್ಲಿಯರ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ನಮ್ಮ ಹೋಮ್ ಮೇಡ್ ಆರ್ಗ್ಯಾನಿಕ್ ಸೋಪ್ ರೆಡಿ ಆಗಿದೆ, ನೀಮ್ ಸೋಪು. ಡಿಯರ್ ವ್ಯೂವರ್ಸ್, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸ್ಗೂ ವಿಡಿಯೋನ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿಲ್ಲ ಅಂದ್ರೆ ಈಗಲೇ ಪ್ರೆಸ್ ಮಾಡಿ, ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡುವಂತ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತೆ. Thank you for watching. Have a nice day. Take care. Bye bye.